Hi all.
Hi all, ಎಲ್ಲರಿಗೂ ನಮಸ್ಕಾರ. Welcome to Sapna Gowda YouTube channel. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂತ ಹೇಳಿದರೆ, ನನ್ನ ಮಗಳು ಸ್ಕೂಲಿಗೆ ರಜೆ ಹಾಕ್ಬಿಟ್ಟು ಮನೇಲಿದ್ದಾಳೆ. ಇವತ್ತು ಸ್ವಲ್ಪ ಕಾಫ್ ಇತ್ತು ಅಂತ ಹೇಳಿ ರಜೆ ಹಾಕ್ಸಿದ್ವಿ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ. ನಾನು ಮತ್ತು ನನ್ನ ಮಗಳು ಮನೇಲಿ ಹೇಗಿರ್ತೀವಿ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಕಂಪ್ಲೀಟ್ ವೀಡಿಯೋನ ನೋಡಿ, ಹಾಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫೋನ್ ಮಾಡಪ್ಪಂಗೆ. ಎಲ್ಲಿದ್ಯಪ್ಪ? ಬೇಗ ಬಾ.
ಬಾರ.
ಹಾಂ, ಬಾರೋ ಅಂತೆಲ್ಲ ಅನ್ಬಾರ್ದು ಮಗಳೇ.
ಬಾರೋ ಅನ್ನು. ನೀನನ್ನು.
ನಾನು ಅನ್ನಲ್ಲ, ನಾನು ಯಾಕೆ ಬಾರೋ ಅನ್ಲಿ?
ಅಸಮ್ಮನಂತ್ಯ.
ಹರ್ಷ ಮಾಮ ನನ್ನ ತಮ್ಮ ಮಗಳೇ.
ಮತ್ತೆ?
ಅಪ್ಪ ಅಪ್ಪ ನನ್ನ ಗಂಡ, ಹಂಗೆ ಕರಿಬಾರ್ದು. ಮಾತಾಡು.
ಅಪ್ಪ ಇವಾಗೆ ಬಾ.
ಹಲೋ, ಎಲ್ಲಿದ್ಯಾ?
ಇವಾಗೆ ಬಾ.
ನಮ್ಮ ಆಫೀಸ್ ಆಯಿತಾ? ಮೀಟಿಂಗೇ ಸ್ಟಾರ್ಟ್ ಆಗಿಲ್ವಾ? ಹೌದಾ, ಎಷ್ಟೊತ್ತಾಗ್ಬೋದು?
ಅಪ್ಪನ ಆಫೀಸಿಲ್ವಾ? ನಿನ್ನ ಆಫೀಸಿಯ?
ಇನ್ನೂ ಹಂಗೆ ಇದ್ದಾಳೆ, ಇನ್ನೂ ಕೋಲ್ಡು ಕೆಮ್ಮು ಹಂಗೆ ಇದೆ.
ಕೋಲ್ಡ್ ಕೆಮ್ಮಿದ್ದೆ.
ಇಲ್ಲಿದ್ದಾಳೆ ನಮ್ಮನೆ. ಕರಿ.
ಇವಾಗೆ ಅಮ್ಮ.
ಮಮ್ಮು ತಿಂತೀಯ ಇವಾಗ?
ಹ್ಞೂ.
ಹ್ಞೂ, ಮತ್ತೆ ಮಮ್ಮು ತಿಂದಿಲ್ಲ ಅಂದರೆ ಹೆಂಗಿರ್ತೀಯ ಮಗಳೇ? ಬರಲ್ವಾ? ಸರಿ, ಫೋನ್ ನೋಡಿದ್ ಸಾಕು, ಫೋನ್ ಇಡು. ಅಪ್ಪಂಗೆ ಹೇಳ್ತೀನಿ, ನಾನು ಫೋನ್ ನೋಡಿದ್ರೆ ರಿಯಲಿ ಅಪ್ಪಂಗೆ ಹೇಳ್ತೀನಿ. ಅಪ್ಪ ಬಂತು ಅಂದರೆ ನಿನ್ನ ಕೈಯೆಲ್ಲ ಕಟ್ ಮಾಡುತ್ತೆ. ಎತ್ತೆ ತಲೆನಾ ಮಗಳೇ. ಹುಷಾರಿಲ್ದಿರುವಾಗ ಫೋನ್ ನೋಡಿದ್ರೆ ಕಣ್ಣೋಗುತ್ತೆ ಮಗಳೇ. ನಾನು ಲುಲು ಮಾಲಿಗೆ ಕರ್ಕೊಂಡು ಹೋಗ್ಬೇಕಾ ಬೇಡವಾ ಇವತ್ತು?
ಇವಾಗ.
ಇವಾಗಲೇ ಎಲ್ಲ ಕೆಲಸನೂ ಇವಾಗಲೇ ಆಗಬೇಕು ಅನ್ನೋದನ್ನು ಬಿಡು. ಬಿಸಿ ಬಿಸಿ ಅನ್ನ ತಿನ್ನು.
ಮೊಟ್ಟೆ ಮಾತ್ರ.
ಮೊಟ್ಟೆ ನೀನು ತಿನ್ನಲ್ಲ ಏನಿಲ್ಲ, ಮೊಟ್ಟೆ ಬೇಕಂತ ಇವತ್ತು ಮಂಡೆ ನಾನು ಮೊಟ್ಟೆ ಮಾಡಲ್ಲ. ಮೊಟ್ಟೆ ತಿಂತೀಯ ಮಗಳೇ?
ಹ್ಞೂ.
ಹಾಂ, ನಿಜ ಹೇಳಬೇಕು, ವೇಸ್ಟ್ ಮಾಡೋಂಗಿಲ್ಲ.
ಹ್ಞೂ. ಹ್ಞೂ.
ನಾನಿವತ್ತು ತಿನ್ನಲ್ಲ, ಅದನ್ನು ಮುಟ್ಬಾರ್ದು.
ತಿಂತೀನಿ.
ಅನ್ನ ಫಸ್ಟು ಅನ್ನ ಮತ್ತು ಸಾಂಬಾರು ತಿನ್ಬಿಡು, ಆಮೇಲಿಂದ ಮೊಟ್ಟೆ ಬಯಸ್ಕೊಡ್ತೀನಿ, ಆಯಿತಾ? ಯಾಕೆ ಅಳೋದು?
ಮತ್ತೆ ಸಾಂಬಾರ್ ಚೆನ್ನಾಗಿಲ್ಲ.
ಸರಿ, ಮತ್ತೇನು ಬೇಕು ನಿನಗೆ?
ನನ್ನ ಮೊಟ್ಟೆ ಮಾತ್ರ. ಚೆನ್ನಾಗಿಲ್ಲ ಇದು.
ಇನ್ಯಾವ ತಟ್ಟೆ ಬೇಕು ಮಗಳೇ?
ಇದು ಚೆನ್ನಾಗಿದೆ, ಸಾಂಬಾರ್ ಚೆನ್ನಾಗಿಲ್ಲ, ಅನ್ನನೂ ಚೆನ್ನಾಗಿಲ್ಲ,
ಸಾಂಬಾರು ಬೇಡ, ಆಯಿತು. ತುಪ್ಪ ಅನ್ನ ತಿಂತೀಯಾ?
ಅನ್ನನೂ ಚೆನ್ನಾಗಿಲ್ಲ.
ಮತ್ತೆ ಇಷ್ಟೇ ಅನ್ನ ತಿನ್ನು ಸಾಕು. ನೋಡು, ಇಷ್ಟೇ ಅನ್ನ ಹಾಕೋದು. ನಾನು ತಿನ್ನೋದು ನನಗೆ ಗೊತ್ತು ಮಗಳೇ, ನೀನು ತಿನ್ನು ಅಂತ ಹೇಳ್ತಾ ಇರೋದು. ನಾನು ತಿಂದೇ ತಿಂತೀನಿ.
ನಾನು ತಿನ್ನಲ್ಲ.
ಯಾಕೆ ತಿನ್ನಲ್ಲ?
ನಂಗೆ ಚೆನ್ನಾಗಿರಲ್ಲ, ನಿನಗೆ ಚೆನ್ನಾಗಿರುತ್ತೆ.
ತಿನ್ನೋ ನನ್ನ ಮಗಳಾದರೆ ಬರೀ ಉಪ್ಪು ಅನ್ನ ತಿನ್ನಾಯ್ತು.
ಉಪ್ಪು ಬೇಡ.
ಮತ್ತೆ ಏನು ತಿಂತೀಯ? ಪ್ಲೀಸ್ ಮಗಳೇ, ಹೇಳು.
ನಾನು ನೀನು ಅಂತ ಕುಡಿತೀನಿ.
ಏನ?
ನೀರು.
ನೀರಲ್ಲೇ ಇದ್ಬಿಡ್ತೀಯಾ? ಊಟನೇ ಮಾಡಲ್ಲ, ಹಂಗೆ ಇರ್ತೀಯ. ಸರಿ, ಇವಾಗ ವಂಜಮ್ಮನ ಮನೆ ಕರ್ಕೊಂಡೋಗಿ ಬಿಡ್ತೀನಿ, ಅಲ್ಲೇ ನೀರು ಕುಡ್ಕೊಂಡಿರು. ನಮ್ಮ ಮನೇಲಿ ಇರ್ಬೇಕಂದ್ರೆ ಊಟ ಟೈಮ್ ಟೈಮಿಗೆ ಕರೆಕ್ಟಾಗಿ ತಿನ್ನಬೇಕು ಅಂತ ನಾನು ಹೇಳಿದ್ದೀನೇ ಹೇಳಿಲ್ವಾ?
ತಿಂದೆ.
ಹಾಂ.
ತಿನ್ನಲ್ಲ ಉಪ್ಪಿಟ್ಟು.
ಕಲಿಸ್ತೀನಿ ನೋಡಿಲ್ಲಿ, ಮೆತ್ತಗೆ ಕಲಿಸ್ತೀನಿ, ಎಷ್ಟು ನೀಟಾಗಿ ಕಲಿಸ್ತೀನಿ ನೋಡು.
ಫೋನು.
ಸ್ಪೂನಲ್ಲಿ ತಿಂತೀಯನೇ? ಕೈಯಲ್ಲಿ ತಿನ್ನಿಸ್ತೀನಿ ಕಣೆ.
ಫೋನು.
ಹಾಂ.
ಫೋನು.
ಫೋನೆಲ್ಲ ಬೇಡ ಮಗಳೇ. ಇಲ್ಲಿ ನೀನು ತಿಂದಿಲ್ಲ ಅಂತಂದರೆ ನಾನು ಮತ್ತೆ ಕರ್ಕೊಂಡೋಗಿ ಮಂಜಮ್ಮ ಮನೇಲಿ ಬಿಡ್ತೀನಲ್ಲ. ಫಸ್ಟ್ ಅನ್ನ, ಅನ್ನ ಒಂದು ತುತ್ತು ಆ ಮಾಡು, ಜೋರು ಆ ಮಾಡು. ಹಾಂ, ಅನ್ನ ಒಂದು ತುತ್ತು, ಬೀಟ್ರೂಟ್ ಒಂದು ತುತ್ತು.
ಎಲ್ಲ ನಂಗೆ ಕುಡಿತಾ.
ನಿನಗೆ ಅಂತಲೇ ಇಟ್ಟಿರೋದೆಲ್ಲ.
ಅಪ್ಪನ ಕೊಡ್ಬೇಡ.
ಹ್ಞೂ.
ಉಪ್ಪು ಇರುತ್ತಾ ತಾನೆ?
ಹ್ಞೂ.
ಉಪ್ಪು ಇರುತ್ತಾ?
ಉಪ್ಪು?
ಹುಳಿ ಇರುತ್ತಾ?
ಉಪ್ಪು ಹೆಂಗೆ ಹುಳಿ ಇರುತ್ತೆ?
ಮತ್ತು ಹುಳಿ ಥರ ಕಾಣುತ್ತೆ.
ಹೆಂಗೆ ಹುಳಿ ಆಗ್ಬಿಡುತ್ತೆ ನೀನೇ ಹೇಳೆ. ಹ್ಞೂ, ಸ್ವಲ್ಪ ಸಾಂಬಾರು ಹಾಕ್ತೀನಿ. ಹಾಂ, ಬರೀ ಅನ್ನ ತಿಂದರೆ ಶಕ್ತಿ ಬರಲ್ಲ, ಒಂಚೂರು ಸಾಂಬಾರು ಹಾಕ್ತೀನಿ, ಓಕೆನಾ? ಹಾಂ ಮಗಳೇ, ವಂಜಮ್ಮ ಮನೇಲಿ ಸಾಂಬಾರು ಅನ್ನನೇ ತಾನೇ ತಿನ್ನೋದು. ಒಂದು ವೇಸ್ಟ್ ಮಾಡೋಂಗಿಲ್ಲ, ಎಲ್ಲನೂ ಖಾಲಿ ಮಾಡಬೇಕು. ಬೀಟ್ರೂಟ್ ತಿಂದರೆ ಏನು ಬರುತ್ತೆ?
ರಕ್ತ.
ಕ್ಯಾರೆಟ್ ತಿಂದರೆ?
ಜಂಪಿಂಗ್.
ಹೇಳು, ರೈಮ್ಸ್ ಹೇಳ್ಬಿಡು. ಹ್ಞೂ, ಹೇಳು ಹೇಳು, ಫಸ್ಟಿಂದ ಹೇಳು, ಫಸ್ಟಿಂದ ಹೇಳು.
Tomato make you cheek red, carrot make you jump ahead.
ಹಾಂ.
Peanuts make you very strong.
ಹ್ಞೂ.
Say, dance along. Say, vegetable is a happy, happy day.
ಎಲ್ಲ ರಾಂಗ್ ರಾಂಗ್ ಹೇಳ್ದೆ. ಬೀಟ್ರೂಟ್ನ ತಿನ್ನು ಅಂತ ಕೊಟ್ಟರೆ ಬೆಡ್ ಮೇಲೆಲ್ಲ ಹಾಕೊಂಡು ಮುಖ ಕೈ ಎಲ್ಲ ಇದೆ ನಿನಗೆ. ಅಪ್ಪ ಫೋನ್ ಮಾಡ್ತೈತೆ, ಹೇಳೇ ಹೇಳ್ತೀನಿ. ಮರ್ಯಾದೆಯಿಂದ ಹೋಗಿ ಕೈ ತೊಳ್ಕೊಂಡು ಬಾ. ಹಲೋ. ಹಾಂ, ಈ ಥರ ಕೋಲ್ಡ್ ಟೈಮಲ್ಲಿ ನೀರಲ್ಲೆಲ್ಲ ಆಡ್ತಾರ ಸಿರಿ, ಹೆಂಗಿದ್ಯಾ ಗೊತ್ತಾ?
ನೀರಲ್ಲಿ ಆಡಿಲ್ಲ ನಾನು.
ಮಲ್ಕೋ ಸರಿ, ಕೆಳಗಡೆ ತಲೆ ಹಾಕೊಂಡು ಮಲ್ಕೋ. ಹ್ಞೂ, ಇವಾಗ ಕಣ್ಣು ಮುಚ್ಚು, ನೀಟಾಗಿ ನಿದ್ದೆ ಮಾಡು. ಆ ಕಡೆ ತಿರ್ಕೊ. ಹ್ಞೂ, ಮಲ್ಕೊ, ಆ ಕಡೆ ತಲೆ ಹಾಕೋ.